ದೇವರ ಜೀರ್ಣೋದ್ಧಾರದ ಬಗ್ಗೆ ಒಂದು 24 ಜನರ ಸಮಿತಿಯನ್ನು ಮಾಡಿದ್ದೇವೆ. ಇದನ್ನು ಪಕ್ಷಾತೀತವಾಗಿ ಮಾಡಿದ್ದೇವೆ. ಇದರಲ್ಲಿ ಉದ್ಯಮಿಗಳು, ಎಲ್ಲ ಪಕ್ಷದವರು ಸೇರಿಸಿ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಅವರನ್ನು ಮುಂದಿನ 20 ದಿವಸದ ಒಳಗೆ ಅವರನ್ನೆಲ್ಲ ಕರೆಸಿ ಈ ಮಾಸ್ಟರ್ ಪ್ಲ್ಯಾನನ್ನು ಅದನ್ನು ತೋರಿಸಿ ಸುಮಾರು 60 ಕೋಟಿ ರೂಪಾಯಿಯ ಅಂದಾಜು ವೆಚ್ಚದಲ್ಲಿ ಮಹಾಲಿಂಗೇಶ್ವರ ದೇವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವಂಥ ಕೆಲಸವನ್ನು ಬಹುಶಃ ಮಳೆ ಮುಗಿದ ಕೂಡಲೇ ಅದನ್ನು ಆರಂಭ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಈಗಲೇ ಪಕ್ಕದ ರಸ್ತೆಗೆ 3 ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟಿದ್ದೇವೆ. ನಗರಸಭೆಯಿಂದ ಬಂದಿರುವಂಥ 3 ಕೋಟಿ 20 ಲಕ್ಷ ರೂಪಾಯಿಯಲ್ಲಿ ಕೆರೆಯ ಅಭಿವೃದ್ಧಿಯನ್ನು ಮಾಡಲಿಕ್ಕೆ DPR ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಕೆರೆಯ ಸುತ್ತಮುತ್ತಲಿಗೆ ಕೂಡದಿಂದ 2 ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟಿದ್ದೇವೆ. ಒಟ್ಟು 5.5 ಕೋಟಿ, 5 ಕೋಟಿ 20 ಲಕ್ಷ ರೂಪಾಯಿಯಲ್ಲಿ ಕೆರೆ, ಕೆರೆಯ ಸುತ್ತಮುತ್ತ ಮತ್ತು ಹೊರಾಂಗಣ, ದೇವಸ್ಥಾನದ ಹೊರಾಂಗಣದ ಅಭಿವೃದ್ಧಿಯನ್ನು ಮಾಡ್ತೇವೆ. ದೇವಸ್ಥಾನದ ಸೈಡಿನಲ್ಲಿ ತಡೆಗೋಡೆಗೆ ಈಗಲೇ 2 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಇನ್ನೂ 2 ಕೋಟಿ ರೂಪಾಯಿ ಅನುದಾನ ಮುಂದುವರಿಸಿ ಆಗ್ತದೆ. 3 ಕೋಟಿ ರೂಪಾಯಿಯಲ್ಲಿ ರಸ್ತೆ, 30 ಫೀಟಿನ ರಸ್ತೆ ಇಲ್ಲಿಂದ ನಮ್ಮ ಏನು ಸ್ಮಶಾನ ಇದೆ ಅಲ್ಲಿವರೆಗೆ 30 ಫೀಟಿನ ರಸ್ತೆ ನಿರ್ಮಾಣ ಆಗ್ತದೆ. ಒಟ್ಟು ಎಲ್ಲ ದಾನಿಗಳು, ಅದರಲ್ಲಿ ಉದ್ಯಮಿಗಳನ್ನು, ಆದಷ್ಟು ಹೆಚ್ಚಿನ ಉದ್ಯಮಿಗಳನ್ನು ನಾವು ಈ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸದಲ್ಲಿ ಸೇರಿಸಿಕೊಂಡಿದ್ದೇವೆ. ಅವರ ಹತ್ರ ಮಾತುಕತೆಯನ್ನು ಕೂಡ ಮಾಡಿದ್ದೇವೆ. ನೀವು ನೋಡಿರ್ಬೋದು, ಶಶಿಕಿರಣ್ ಶೆಟ್ಟಿ ಉದ್ಯಮಿಗಳು, ಆನಂತರ ಸದಾಶಿವ ಶೆಟ್ಟರು, ನಮ್ಮ ಕನ್ಯಾನ ಸದಾಶಿವ ಶೆಟ್ಟರನ್ನು ಒಪ್ಪಿಕೊಂಡಿದ್ದಾರೆ. ಅದೇ ರೀತಿ ಪುತ್ತೂರಿನಲ್ಲಿರುವಂಥ ಎಲ್ಲ ಉದ್ಯಮಿಗಳು ಅವರನ್ನೆಲ್ಲ ಈ ಸಮಿತಿಯಲ್ಲಿ ಸದಸ್ಯರನ್ನಾಗಿ ಮಾಡಿ, ಬಿಂದು ಅವರಿರ್ಬೋದು, ನಮ್ಮ ಸಂಜೀವ ಶೆಟ್ಟಿ ಇರ್ಬೋದು, ರಾಧಾಸ್ ಇರ್ಬೋದು, ಮುಳಿಯ ಜುವೆಲ್ಲರೀಸ್ ಇರ್ಬೋದು, ಇವರನ್ನೆಲ್ಲ ಸಮಿತಿಯಲ್ಲಿ ಸೇರಿಸಿ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡುವಂಥ ಮುಖಾಂತರ ಅವರ ಹತ್ರ ಎಲ್ಲ ಕಮಿಟ್ಮೆಂಟನ್ನು, ಅವರೆಲ್ಲ ಅವರವರ ದೇಣಿಗೆಯನ್ನು ಕೂಡ ನಾಡಿದ್ದು ಜೀರ್ಣೋದ್ಧಾರ ಸಮಿತಿಯಲ್ಲಿ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಸರ್ಕಾರದ ಮುಖಾಂತರ ಕೂಡ ಒಂದಷ್ಟು ಅನುದಾನಗಳನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಈಗ ಡ್ರೈನೇಜ್ ಸಿಸ್ಟಮ್ ಏನಿದೆ, ಸುಮಾರು 20 ಕೋಟಿ ರೂಪಾಯಿ ಅನುದಾನ ನಗರಸಭೆಗೆ ಬಂದಿರುವಂಥದ್ದು. ಅದನ್ನು ಮೇಯ್ನ್ ಡ್ರೈನೇಜನ್ನು ಈ ರಸ್ತೆಯ ಮುಖಾಂತರ ಮಾಡಿ ದೇವಸ್ಥಾನದಲ್ಲಿರುವಂಥ ವೇಸ್ಟ್ಗಳನ್ನೆಲ್ಲ ಅದಕ್ಕೆ ಕಲಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಎದುರುಗಡೆ ಮುಂದಿನ ದಿವಸಗಳಲ್ಲಿ ಎಲ್ಲ ಭಕ್ತರ ಸಭೆಯನ್ನು ಕರೀತೇವೆ. ಒಮ್ಮೆ ಜೀರ್ಣೋದ್ಧಾರ ಸಮಿತಿಯ ಸಭೆ ಆದ ಕೂಡಲೇ 10 ದಿವಸದ ಒಳಗೆ ನೀವು ಬರ್ಕೊಳ್ಬೇಕು ಸಮಿತಿಯವರು.
ಯಾರಾದರೂ ಒಬ್ಬರು ಬರ್ಕೊಳ್ಬೇಕು, ಇಲ್ಲ ನಿಮ್ಮ ಕಚೇರಿಯ ಸಿಬ್ಬಂದಿಗಳು ಇದನ್ನು ಬರ್ಕೊಳ್ಬೇಕು. ಜೀರ್ಣೋದ್ಧಾರ ಸಮಿತಿಯ ಸಭೆ ಆದ 10 ದಿವಸದ ಒಳಗೆ ಸಾರ್ವಜನಿಕರ ಸಭೆಯನ್ನು ಕರಿತೇವೆ. ಸಾರ್ವಜನಿಕರ ಸಭೆಯನ್ನು ಕರೆದು ಕೆಲವು ಪ್ರಶ್ನೆ ಚಿಂತನೆ ಮೂಲಕ ಏನೇನು ಬದಲಾವಣೆಗಳು ಮಾಡಬೇಕು, ರಥವನ್ನು ಈ ಕಡೆ ತರಬೇಕು, ಅಯ್ಯಪ್ಪ ಮಂದಿರವನ್ನು ತೆಗಿಬೇಕು, ನಾಗನ ಕಟ್ಟೆಯನ್ನು ಮೂಲ ಸ್ಥಾನಕ್ಕೆ ತಗೊಂಡು ಹೋಗುವಂಥ ಕೆಲಸಗಳಾಗಬೇಕು, ಇದನ್ನೆಲ್ಲ ಮಾಡುವಂಥ ಕೆಲಸ. ಜೊತೆಯಲ್ಲಿ ದೊಡ್ಡ ನಮಗೆ ಚಾಲೆಂಜ್ ಇರುವಂಥದ್ದು ಎದುರುಗಡೆ ಇರುವಂಥ ಆ ಸಭಾಭವನ, ಅದನ್ನು ತೆಗಿಬೇಕು ಅಂತ ಪ್ರಶ್ನೆಯಲ್ಲಿ ಬಂದಿದ್ದೇವೆ. ಅದನ್ನು ಎಲ್ಲ ಸಾರ್ವಜನಿಕರ ಹತ್ರ ಚರ್ಚೆ ಮಾಡಿ ಅಭಿಪ್ರಾಯವನ್ನು ಇಟ್ಟು ತಂತ್ರಿಗಳ ಹತ್ರ ಕೇಳಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಅದರ ಬಗ್ಗೆ ಕೂಡ ಸಾರ್ವಜನಿಕ ಅಭಿಪ್ರಾಯದ ಮೇರೆಗೆ ಅದನ್ನು ತೆಗಿಬೇಕಾ ಬೇಡವಾ ಅನ್ನುವ ವಿಚಾರವನ್ನು ಪ್ರಶ್ನೆಯಲ್ಲಿ ಸ್ಪಷ್ಟವಾಗಿ ಬಂದಿದೆ. ಮಹಾಲಿಂಗೇಶ್ವರ ದೇವರಿಗೆ ಅದರಿಂದ ತೊಂದರೆಗಳಾಗ್ತದೆ, ಅದು ಬೇಡ, ದೇವರಿಗೆ ಅದು ಇಷ್ಟ ಇಲ್ಲ ಅನ್ನೋ ವಿಚಾರ ನಮಗೆ, ನಾವು ಯಾವುದೇ ಕೆಲಸ ಮಾಡಬೇಕಿದ್ರೆ ಪ್ರಶ್ನೆ ಪ್ರಕಾರ ಚಿಂತನೆ ಮಾಡುವಂಥದ್ದು ಅದರಲ್ಲಿ ನಮಗೆ ಕಂಡು ಬಂದಿದೆ. ಆದ್ದರಿಂದ ಅದನ್ನು ಕೂಡ ಸಾರ್ವಜನಿಕರ ಹತ್ರ ಚರ್ಚೆ ಮಾಡಿ, ಜೀರ್ಣೋದ್ಧಾರ ಸಮಿತಿ ಹತ್ರ ಚರ್ಚೆ ಮಾಡಿ ಅದರ ಕೆಲಸವನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಮುಂದಿನ 1.5 ತಿಂಗಳ ಒಳಗೆ ಜೀರ್ಣೋದ್ಧಾರದ ಕೆಲಸಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಎಲ್ಲ ಸಮಿತಿಯವರು, ನಮ್ಮ ಸಮಿತಿಯವರನ್ನು ಕರೆದಿದ್ದೀನಿ. ಅವರ ಹತ್ರ ಚರ್ಚೆ ಮಾಡಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಅವರಿಗೂ ಒಂದೊಂದು ಜವಾಬ್ದಾರಿಗಳನ್ನು ಕೊಟ್ಟು, ಈಗಲೇ ನಮ್ಮ ಪಂಜಿಗುಡ್ಡೆ ಈಶ್ವರ ಭಟ್ಟು ಮತ್ತು ಅವರ ತಂಡ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ ಅಲ್ಲಿ ಭಕ್ತ ಸಮಿತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಗೆ ಬೀರಮಂಗಲದಲ್ಲಿ ಏನೋ ದೇವರು ಸ್ನಾನಕ್ಕೆ ಹೋಗ್ತಾರೆ, ಅಲ್ಲಿಯೂ ಕೂಡ ಸ್ವಲ್ಪ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು. ಆ ದೇವರ ಸ್ಥಾನವನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ಒಂದು 25-30 ಸಾವಿರ ಜನರನ್ನು ಸೇರಿಸಿ ಆ ದೇವರ ಜೊತೆಯಲ್ಲಿ ಸ್ನಾನ ಮಾಡುವಂಥ ಕೆಲಸಕ್ಕೂ ಕೂಡ ಚಾಲನೆ ಕೊಡಬೇಕಂತ ನಮ್ಮ ಕಲ್ಪನೆ ಇದೆ. ಅದನ್ನೆಲ್ಲ ಮುಂದಿನ ಒಂದೂವರೆ ತಿಂಗಳಲ್ಲಿ ಹಂತ ಹಂತವಾಗಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಸಹಕಾರ, ಸಾರ್ವಜನಿಕರ ಸಹಕಾರ ಬೇಕಾಗ್ತದೆ. ಸರ್ಕಾರದಿಂದ ಕೂಡ ಅನುದಾನ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ದೇವರ ಜೀರ್ಣೋದ್ಧಾರದ ಕೆಲಸವನ್ನು 1.5ರಿಂದ 2 ವರ್ಷದ ಒಳಗೆ ಪೂರ್ತಿ ಮಾಡಿ ಬ್ರಹ್ಮಕಲಶ ಮಾಡಬೇಕನ್ನುವ ಏನು ಪ್ರಶ್ನೆ ಮುಖಾಂತರ ಚಿಂತನೆ ಮಾಡಿ ಆಗಿದೆ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಒಂದು ಕನ್ಫ್ಯೂಷನ್ ಇತ್ತು. ಮಾಸ್ಟರ್ ಪ್ಲಾನಿಗೆ 60 ಕೋಟಿದು ರೆಡಿ ಆಗಿದೆ. ಈಗ ಜೀರ್ಣೋದ್ಧಾರಕ್ಕೆ ಹೊರಟದ್ದು. ಜೀರ್ಣೋದ್ಧಾರದಲ್ಲಿ ಇದು ಸೇರಿದೆಯಾ ಈ
ಮಾಸ್ಟರ್ ಪ್ಲಾನ್ ಪ್ರಕಾರನೇ ಮಾಡೋದು.
ಓಕೆ, ಹಾಗಾದರೆ 60 ಕೋಟಿ ಸರ್ಕಾರದಿಂದ ಬರುವುದು, ಜನರಿಂದ ಕಲೆಕ್ಟ್ ಮಾಡೋದು?
ಜನರಿಂದ, ಸರ್ಕಾರದಿಂದ ಒಂದು ಈಗ 3 ಕೋಟಿ ಬಂದಿದೆ, ಇನ್ನೊಂದು 4 ಕೋಟಿ ಬಂದಿದೆ. ಅದು ಏನೇನು ಬರ್ಬೋದು ಬಾಕಿದು. ಸರ್ಕಾರ ಎಲ್ಲ ಕೊಡಲಿಕ್ಕೆ ಆಗೋದಿಲ್ಲ, ಜನರ ದೇಣಿಗೆ ಮುಖಾಂತರ ಮಾಡ್ತಾರೆ.
ಜೀರ್ಣೋದ್ಧಾರ ಸಮಿತಿಯ ಮೂಲಕ.
ಜೀರ್ಣೋದ್ಧಾರ ಸಮಿತಿಯ ಮೂಲಕ ಫಂಡ್ ರೈಸ್ ಮಾಡಿ, ಈಗ ನಮ್ಮ ಕಾಪೋಲಿ ಯಾವ ರೀತಿ ಮಾಡಿದರು, ಸರ್ಕಾರ ಎಲ್ಲ ಕೊಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಪ್ರಸಾದಂ ಸ್ಕೀಮ್ ಬಗ್ಗೆ ನೋಡಿ, ನಾನು ಯಾವುದನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಕೇಂದ್ರ ಸರ್ಕಾರಕ್ಕೆ ಪ್ರಸಾದಂ ಸ್ಕೀಮ್ ಅಂತ ಈ ಹಿಂದಿನ ಬಜೆಟಿನಲ್ಲಿ ಅನೌನ್ಸ್ ಮಾಡಿತ್ತು. ಇಡೀ ರಾಜ್ಯದಲ್ಲಿ ಹಿಂದೂ ಧರ್ಮದ ದೇವಸ್ಥಾನಗಳಿಗೆ 100 ಕೋಟಿ ರೂಪಾಯಿವರೆಗೆ ಕೊಡ್ತೇವೆ ಅನ್ನುವ ವಿಚಾರವನ್ನು ಈ ಹಿಂದಿನ ಬಜೆಟಲ್ಲಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿತ್ತು. ನಾವು ಒಂದು ನಿರೀಕ್ಷೆಯಲ್ಲಿದ್ದೀವಿ, ನಮಗೂ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾನು DPR ಮಾಡಿ 75-80 ಕೋಟಿ ರೂಪಾಯಿಯ DPR ಅನ್ನು ಮಾಡಿ ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೆ. ಕೇಂದ್ರ ಸರ್ಕಾರದ ಅಧಿಕಾರಿಯವರ ಜೊತೆ ಚರ್ಚೆ ಮಾಡಿದ್ದೀನಿ. ಈಗ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಹೇಳ್ತಾರೆ ಆ ಸ್ಕೀಮ್ ಇಲ್ಲ, ಅದು ಮುಗ್ದಿದೆ ಅಂತ ಹೇಳ್ತಾರೆ. ನಾನು ಇದರ ಬಗ್ಗೆ ನಮ್ಮ ಸಂಸದರ ಹತ್ರ ಕೂಡ ಚರ್ಚೆ ಮಾಡಿದ್ದೀನಿ. ಅವರು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ, ದೇವಸ್ಥಾನಗಳಿಗೆ ನನ್ನದು ಸಹಕಾರ ಇದೆ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅನ್ನುವ ವಿಚಾರವನ್ನು ಹೇಳಿದ್ದಾರೆ. ಬಹುಶಃ ಮುಂದಿನ ದಿವಸಗಳಲ್ಲಿ ಅದು ಬಂದರೆ ನಮಗೆ ಅತ್ಯಂತ ಸಂತೋಷ. ಆದರೂ ದೇವಸ್ಥಾನದ ಕೆಲಸಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಮಾಸ್ಟರ್ ಪ್ಲ್ಯಾನ್ ಅನುಮೋದನೆಗೆ ನಿರ್ದಿಷ್ಟವಾಗಿ ಎಷ್ಟು ಸಮಯ ಬೇಕು? ಕೆಲವು ಸಮಯ ಮಂಗಳೂರು.
ಅಲ್ಲ, ಮಾಸ್ಟರ್ ಪ್ಲ್ಯಾನಲ್ಲಿ ಸ್ವಲ್ಪ ಒಂದು ಹಂತದ ನಾವು ಚರ್ಚೆಯನ್ನು ಬ್ಯಾಂಗ್ಳೂರಿನಲ್ಲಿ ಮಾಡಿದ್ದೇವೆ. ಅಲ್ಲಿ ಕೆಲವು ದೇವಸ್ಥಾನದ ಶಿಲ್ಪಿಗಳೇ, ಇಂಜಿನಿಯರ್ಗಳು ಇದ್ದಾರೆ. ಅವರು ಕೆಲವು ಬದಲಾವಣೆಗಳನ್ನು ಮಾಡಿದರು. ಯಾಕಂದರೆ ನಮ್ಮ ರಥ ಸ್ಥಳ ಇದೆ, ಅದು ಅಯ್ಯಪ್ಪನ ಜಾಗ, ಇಲ್ಲಿ ಗುಡಿ ಇರ್ತದೆ, ಆ ಜಾಗದಲ್ಲಿ ನಿಲ್ಲಿಸಬೇಕು. ಮತ್ತು ಡ್ರೈನೇಜ್ಗೆ ನಾವು ಈ ಕಡೆ ಜಾಗ ಕೊಟ್ಟಿದ್ದೀವಿ, ಅದನ್ನು ಆ ಕಡೆ ಮಾಡಬೇಕು. ಕಂಬಳದ ಕರೆಯನ್ನು ಆ ಬದಿಗೆ ಶಿಫ್ಟ್ ಮಾಡಬೇಕು. ಇದೆಲ್ಲ ಅದರಲ್ಲಿ ಇರುವಂಥದ್ದು. ಅವರು ವಾಸ್ತು ಪ್ರಕಾರ ಮತ್ತು ಅವರ ವಾಸ್ತುಶಿಲ್ಪದ ಪ್ರಕಾರ ಕೆಲವು ಬದಲಾವಣೆಗಳನ್ನು ನಮಗೆ ಮಾಸ್ಟರ್ ಪ್ಲಾನಲ್ಲಿ ಹೇಳಿದ್ದಾರೆ. ಅದನ್ನೀಗ ನಮ್ಮ ಅಧ್ಯಕ್ಷರು ಅದನ್ನು ಮಾಡಿ ರೆಡಿ ಮಾಡಿದ್ದಾರೆ. ಇನ್ನು DC office ಮುಖಾಂತರ ಅದು ಧಾರ್ಮಿಕ ದತ್ತಿ ಇಲಾಖೆಗೆ ಹೋಗಬೇಕು. ಸರಿಯಾಗಿ ಮನಸ್ಸು ಮಾಡಿದರೆ 20 ದಿವಸದಲ್ಲಿ ಮಾಡ್ಬೋದು. ಅದನ್ನು ಮಾಡುವಂಥ ಕೆಲಸ ಮುಂದಿನ ದಿವಸದಲ್ಲಿ ಮಾಡ್ತೀವಿ.
ಜೀರ್ಣೋದ್ಧಾರ ಕೆಲಸ ಆರಂಭ ಆಗಬೇಕಾದ್ರೆ, ಜೀರ್ಣೋದ್ಧಾರ ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಮಾಸ್ಟರ್ ಪ್ಲಾನ್ ಬರಲೇಬೇಕು.
ಜೀರ್ಣೋದ್ಧಾರ ಕೆಲಸ ಮಾಡಬೇಕಿದ್ರೆ ಮಾಸ್ಟರ್ ಪ್ಲ್ಯಾನು ಅಪ್ರೂವ್ ಆಗಬೇಕು. ಅದಕ್ಕೆ ನಾವು ಈಗ 45 ದಿವಸದೊಳಗೆ ನಾವು ಹೇಳಿರುವಂಥದ್ದು, ಅದಕ್ಕೆ ಒಳಗೆ ಮಾಸ್ಟರ್ ಪ್ಲ್ಯಾನನ್ನು ಅಪ್ರೂವ್ ಮಾಡಿ ತರ್ತೇವೆ.
ಈಗ ಇನ್ನೊಂದು, ಈಗ 2025ರಲ್ಲಿ 2 ವರ್ಷ ಆದರೆ 2027ರ ಹೊತ್ತಿಗೆ ಬ್ರಹ್ಮಕಲಶ.
ಹೌದು, 27, 26, 27ಕ್ಕೆ.
ಈಗ ದೇವಸ್ಥಾನದ ಮೇಯ್ನ್ ಸ್ಥಾವರ ಇದೆ, ಗರ್ಭಗುಡಿ.
ಅದನ್ನು ಯಾವುದು ಮುಟ್ಲಿಕ್ಕಿಲ್ಲ. ದೇವಸ್ಥಾನದ ನಾವು ಪ್ರಶ್ನೆ ಚಿಂತನೆ ಮಾಡ್ತೇವೆ. ಒಳಗಡೆ ನಮ್ಮ ಪ್ರಕಾರ ಯಾವುದೇ ವಿಚಾರಗಳು ಕಂಡು ಬಂದಿಲ್ಲ. ಸಾನ್ನಿಧ್ಯ ವೃದ್ಧಿಗಾಗಿ ಪೂಜೆ ಪುರಸ್ಕಾರ ಕೆಲವು ಅದನ್ನೆಲ್ಲ ಮಾಡಬೇಕಾಗ್ತದೆ. ಪ್ರಶ್ನೆಯಲ್ಲಿ ಯಾವ ಕಂಡಿದೆ ಒಳಗಡೆ ಜೀರ್ಣೋದ್ಧಾರದ ಏನೂ ಅವಶ್ಯಕತೆ ಇರಲಿಲ್ಲ. ಹೊರಾಂಗಣ, ದೇವರ ಬಳಿ ಹೋಗುವಂಥ ಜಾಗ, ಕೆರೆ ಅಭಿವೃದ್ಧಿ, ಆನಂತರ ಇಲ್ಲಿ ಬಿದ್ದಿರುವಂಥ ನೀರು ಹೋಗಲಿಕ್ಕೆ ವ್ಯವಸ್ಥೆಗಳಿಲ್ಲ, ಟಾಯ್ಲೆಟ್ಗಳು ಸರಿಯಾದ ವ್ಯವಸ್ಥೆಗಳು ಇಲ್ಲಿ ಇಲ್ಲ, ಯಾವುದೂ ಇಲ್ಲ. ಸ್ವಚ್ಛತೆ ಬಗ್ಗೆ ಭಾರಿ ಗಂಭೀರವಾಗಿ ನಾವು ಪರಿಗಣನೆ ತಗೊಳ್ಬೇಕು. ಕಂಬಳ ಗದ್ದೆಯನ್ನು ಆ ಕಡೆ ಮಾಡುವಂಥದ್ದು, ಇಲ್ಲಿ ಸುತ್ತು ಗ್ರನೈಟ್ ಹಾಕಿ ಕೆರೆಯನ್ನು ಅಭಿವೃದ್ಧಿ ಮಾಡುವಂಥದ್ದು.
ಅದನ್ನು ವಾಪಸ್ ಅಲ್ಲಿಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಅದನ್ನು ಆದಷ್ಟು ಬೇಗ ಇಮಿಡಿಯೇಟ್ ಶುರು ಮಾಡುವಂಥ ಕೆಲಸ ಮಾಡ್ತೇವೆ.
ಅಯ್ಯಪ್ಪನಿಗೆ
ಅಯ್ಯಪ್ಪನಿಗೆ ಪರ್ಯಾಯವಾಗಿ ನಮ್ಮ ಪ್ರಶ್ನೆಯಲ್ಲಿ ಹೇಳಿದ್ದಾರೆ, ಅಲ್ಲಿ ಬೇರೆ ಕಡೆ ಜಾಗಕ್ಕೆ ಅಲ್ಲಿಗೆ ಇದು ಮಾಡಬೇಕು ಅಂತ ಹೇಳಿದ್ದಾರೆ. ಶಾರದಾ ಭಜನಾ ಮಂದಿರ ಹತ್ತಿರ ಒಂದು ಜಾಗ ಇದೆ, ಅಲ್ಲಿಗೆ ಶಿಫ್ಟ್ ಮಾಡಬೇಕಂತ ಪ್ರಶ್ನೆಯಲ್ಲಿ ಬಂದಿದೆ. ಅದರ ಪ್ರಕಾರ ಮಾಡ್ತೇವೆ. ಇನ್ನು ಮುಂದೆ ಯಾರು ಮಾಡೋದಿದ್ದರೂ ಮಾಸ್ಟರ್ ಪ್ಲಾನ್ ಪ್ರಕಾರನೇ ಮಾಡ್ತೇವೆ.
ರಸ್ತೆ ನಿರ್ಮಾಣ ಯಾವಾಗ? ರಸ್ತೆ ನಿರ್ಮಾಣ.
ರಸ್ತೆ ನಿರ್ಮಾಣಕ್ಕೆ ಅನುದಾನ ಆಗಲೇ ಬಂದಾಗಿದೆ. ನಮಗೆ ಡ್ರೈನೇಜ್ ಲೈನನ್ನು ಪಾಸ್ ಮಾಡಿ ಅದರ ಮೇಲೆ ರಸ್ತೆ ಮಾಡ್ತೀವಿ. ಇಲ್ಲದ್ರೆ ಪುನಃ ಅಗೆಯುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅದರ ಕೆಳಗಡೆ ಡ್ರೈನೇಜ್ ಲೈನನ್ನು ಒಂದು ಹಾಕಿ ಇಮ್ಮಿಡಿಯೇಟು ರಸ್ತೆ ಒಂದು 3, 5-6 ತಿಂಗಳಲ್ಲಿ ಮಾಡ್ತೀವಿ.
ಸಭಾಭವನ ತೆರವು ಮಾಡದೆ ರಸ್ತೆ ನಿರ್ಮಾಣ ಆಗ್ತದಾ?
ಸಭಾಭವನವನ್ನು ತೆರವು ಮಾಡಲಿಕ್ಕೆ ನಾನು ಈಗ ಹೇಳಿದಾಗೆ ಭಕ್ತಾದಿಗಳ ಹತ್ರ, ಸಾರ್ವಜನಿಕರ ಹತ್ರ ಒಂದು ಚರ್ಚೆಯನ್ನು ಮಾಡಿ ಅವರ ಅಭಿಪ್ರಾಯಗಳನ್ನು ತೆಕ್ಕೊಂಡು ಸಾಧಕ ಬಾಧಕವನ್ನು ನೋಡಿ ರಸ್ತೆಗೆ ಜಾಗ ಇದೆ, ಅಲ್ಲಿ 30 ಫೀಟ್ ರಸ್ತೆಗೆ ಆ ಕಡೆ ಹೋಗಲಿಕ್ಕೆ ಸೈಡಿಂದ ಜಾಗ ಇದೆ ತೆರವು ಮಾಡಲಿಕ್ಕೆ. ಇದು ಈಗ ದೇವರಿಗೆ ಅಡ್ಡ ಆಗ್ತದೆ ಅಂತ ಸ್ಮಶಾನದ ಎದುರುಗಡೆಗೆ ಈ ಭಾಗಕ್ಕೆ ಯಾವುದೇ ಬಿಲ್ಡಿಂಗ್ ಬರಬಾರ್ದು ಅಂತ ನಮಗೆ ಪ್ರಶ್ನೆಯಲ್ಲಿ ಬಂದಿದೆ. ಅದರಿಂದಾಗಿ ಎದುರುಗಡೆ ಇರುವಂಥ ಬಿಲ್ಡಿಂಗನ್ನು ಒಂದು ತೆರವುಗೊಳಿಸುವ, ಅದರಲ್ಲೂ ಈ ಹಾಲ್ ಇರೋದನ್ನು ಇಮಿಡಿಯೇಟ್ ತೆಗಿಬೇಕು ಅಂತ ನಮಗೆ ಫಸ್ಟ್
ಸರ್, ಈಗ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಹೇಳಿದೆ ಏನಂದ್ರೆ ಅದು ನಮ್ಮ ಅಧಿಕೃತ ಜಾಗ, ನಾವು ಅಲ್ಲಿಂದ ಏಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಮತ್ತೆ 8 ಸೆನ್ಸ್ ಅನ್ನ ಬೇರೆ ಕಡೆಯಲ್ಲಿ ಕೂಡ ಕೊಟ್ಟಿದ್ದೀರಿ. ಅದು ಏನದು ಏನೀಗ 8 ಸೆನ್ಸು 9 ಸೆನ್ಸು
9 ಸೆನ್ಸ್, 9 ಸೆನ್ಸ್. ನೋಡಿ, ನೀವು ಪೊಲೀಸ್ ಸ್ಟೇಷನನ್ನು ಇದರಿಂದ ಶಿಫ್ಟ್ ಮಾಡಬೇಕು, ನಮಗೆ ದೇವಸ್ಥಾನಕ್ಕೆ ಅಡ್ಡಿ ಆಗ್ತದೆ, ನಿಮ್ಮ ಪೊಲೀಸ್ ಸ್ಟೇಷನಲ್ಲಿ ಲೈಸೆನ್ಸ್ ಇಲ್ಲ, ನಿಮ್ಮ ಪೊಲೀಸ್ ಸ್ಟೇಷನಲ್ಲಿ ಸೆಟ್ ಬ್ಯಾಕ್ ಇಲ್ಲ, ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಇವತ್ತಿನವರೆಗೆ ಟ್ಯಾಕ್ಸ್ ಕಟ್ಟಲಿಲ್ಲ, ಇಡೀ ಮಹಿಳಾ ಪೊಲೀಸ್ ಸ್ಟೇಷನ್ ಇರುವಂಥದ್ದು ಇಲ್ಲೀಗಲು. ಅಲ್ಲಿ ಅವ್ರ ಹತ್ರ ಇರೋದು 3 ಸೆನ್ಸ್ ಜಾಗ ಮಾತ್ರ, ಬಾಕಿ ಎಲ್ಲ ನಮ್ಮ ದೇವಸ್ಥಾನದ ಜಾಗ. ಅದರಿಂದ ನಾವು ಗೃಹ ಮಂತ್ರಿಯವರ ಹತ್ರ ಚರ್ಚೆ ಮಾಡಿ ಅವರು ಒಪ್ಪಿ ಅವರಿಗೆ ಸರ್ಕಾರದ ಮುಖಾಂತರನೇ 9 ಸೆನ್ಸ್ ಜಾಗ ಪ್ರಮುಖ KSRTC bus stand ಹತ್ರ ಕೊಟ್ಟಿದ್ದೀವಿ. ಯಾವನೊಬ್ಬ ಅಧಿಕಾರಿ ಇಲ್ಲಿಂದ ರಿಪೋರ್ಟ್ ಹಾಕಿದ್ದಾನೆ, ಅದನ್ನು ಕೇಳಿಕೊಂಡು ಕೋಳಿಯಲ್ಲಿ ಕೇಳಿ ಸಾಂಬಾರು ಕಡಿಲಿಕ್ಕಿಲ್ಲ. ಸಾಂಬಾರು ಕಡ್ದ ಮೇಲೆ ಕೋಳಿಯನ್ನು ಹಿಡಿದು ಹಾಕೋದು ಅದಕ್ಕೆ. ಹಾಗೆಯೇ ಅವ್ರ ಹತ್ರ ಅಧಿಕಾರಿ ಹತ್ರ ಕೇಳಿ ಪೊಲೀಸ್ ಸ್ಟೇಷನ್ ಶಿಫ್ಟ್ ಮಾಡಲಿಕ್ಕೆ ಏನು ಅವನು ಬರೆದಿಟ್ಟದ್ದಲ್ಲ, ನಾವು ಡಿಸಿಷನ್ ಮಾಡೋದು. ಅದಕ್ಕೆ ಮಂಜೂರಾತಿ ಕೊಟ್ಟಿದ್ದಾರೆ, ಇವರು ಹೇಳಿದ್ದಾರೆ, ಅದನ್ನು ಅಲ್ಲಿ ಶಿಫ್ಟ್ ಮಾಡುವಂಥದ್ದನ್ನು ಮಾಡ್ತೇವೆ. ಮಾಡದಿದ್ದರೆ ಅದು ಇಲ್ಲಿಗಲ್ ಬಿಲ್ಡಿಂಗು, ಮತ್ತು ಏನಾಗ್ತದೆ ನೋಡ್ಕೊಳ್ಳುವ.
ಈಗ ಅಲ್ಲೊಂದು ಧ್ಯಾನಸ್ಥ ಶಿವನ ಮೂರ್ತಿ ಇದೆ, ಇಡೀ ಸುತ್ತಲೂ ಕಸ ತುಂಬಿ ಹಾಲು ಬಿದ್ದಿದೆ, ಅದನ್ನು ಜಸ್ಟ್ ಒಂದು ಸ್ವಚ್ಛತೆ ಕೂಡ ಮಾಡಲಿಲ್ಲ ಅನ್ನುವಂಥದ್ದು ಅನೇಕ ಭಕ್ತರು ಹೇಳ್ತಾರೆ.
ನೋಡಿ, ಅದೇ ದೊಡ್ಡ ಇಷ್ಟರವರೆಗೆ ಇಲ್ಲಿ ತಪ್ಪು ನಡೆದಿರುವುದು ಅದೇ. ಒಬ್ಬ ಅಧ್ಯಕ್ಷ ಬರ್ತಾನೆ, ಅವನಿಗೆ 3 ವರ್ಷ ಟೈಮ್ ಇದೆ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು. ಒಬ್ಬ ಮೂರ್ತಿಯನ್ನು ತಂದು ಕೊಡಿಸೋದು, ಇನ್ನೊಬ್ಬ ಇನ್ನೊಂದನ್ನು ಮಾಡೋದು, ಇದಕ್ಕೆಲ್ಲ ಮುಂದಿನ ದಿವಸದಲ್ಲಿ ಕಡಿವಾಣ ಹಾಕ್ತೇವೆ. ಜೀರ್ಣೋದ್ಧಾರ ಕೆಲಸಗಳು ಹಾಗೆ, ಜೀರ್ಣೋದ್ಧಾರ ಸಮಿತಿ ದೇವಸ್ಥಾನಕ್ಕೆ ದುಡ್ಡು ಬಂದೇ ಮಾಡುವಂಥದ್ದು. ಒಬ್ಬ ಬಂದು ದಾನಿ ಏನಾದರೂ ಅವನೇ ಮಾಡ್ತೇನೆ ಅಂತ ಹೇಳಿದರು ಅದು ರೂಟ್ ಥ್ರೂ ಇದರಲ್ಲಿ ಆಗಬೇಕು, ನಮ್ಮ ಸಮಿತಿ ಮುಖಾಂತರ ಆಗಬೇಕು. ಕೆಲವು ಕಡೆ ಇಂಥ ಚಿಕ್ಕ ಚಿಕ್ಕ ವ್ಯತ್ಯಾಸಗಳಿದೆ, ಅಂಥದ್ದನ್ನೆಲ್ಲ ಸರಿಪಡಿಸುವಂಥ ಕೆಲಸಗಳನ್ನು ನಾವು ಮಾಡ್ತೇವೆ. ಕೆಲವರು ಬಂದು ಯಾರೋ ಅಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಹತ್ರ ಬಂದು ಲೆಕ್ಕ ಕೇಳ್ತಾರೆ, ಲೆಕ್ಕ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಎಲ್ಲ ದೇವಸ್ಥಾನದ ಜೀರ್ಣೋದ್ಧಾರಗಳು ಕೆಲಸಗಳೆಲ್ಲ ದೇವಸ್ಥಾನದ ಅಕೌಂಟ್ ಮುಖಾಂತರನೇ ಮುಂದಿನ ದಿವಸಗಳಲ್ಲಿ ಹೋಗ್ತದೆ. ಈ ಥರ ನೀವು ಹೇಳಿದಾಗೆ ಮೂರ್ತಿಯನ್ನಿಟ್ಟು ಅಲ್ಲಿ ಗಲೀಜಾಗಿದೆ, ನಮಗೂ ಬೇಜಾರಾಗ್ತದೆ ಅದು ನೋಡುವಾಗ. ಅದಕ್ಕೆ ಒಂದು ಸಲ ಮಾಸ್ಟರ್ ಪ್ಲ್ಯಾನ್ ಆದರೆ ಆ ಮೂರ್ತಿ ಹತ್ರನೂ ಒಂದು ಪಾರ್ಕನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದನ್ನು ಕೂಡಿಸಿ ಆ ಪಾರ್ಕನ್ನು ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ರಾಷ್ಟ್ರಧ್ವಜ 1 ಕೋಟಿ ರೂಪಾಯಿಯಲ್ಲಿ ಸ್ಯಾಂಕ್ಷನ್ ಆಗಿದೆ. ನಮ್ಮ ದೇವಸ್ಥಾನದ ಎದುರು, ಆ ದೇವಸ್ಥಾನದ ಹೊರಗಿನ ಭಾಗದಲ್ಲಿ ಮುಂದಿನ ದಿವಸದಲ್ಲಿ 280 ಫೀಟ್ ಎತ್ತರದಲ್ಲಿ ನಮ್ಮ ರಾಷ್ಟ್ರಧ್ವಜ ಹಾಡ್ತದೆ. ತಾಲೂಕು ಮಟ್ಟದಲ್ಲಿ ಎಲ್ಲಿ ಇಲ್ಲ, ಮೊಟ್ಟ ಮೊದಲಿಗೆ ಪುತ್ತೂರಿಗೆ 280 ಫೀಟ್, 280,
280 75 ಮೀಟರ್ ಅಲ್ಲ,
80 ಮೀಟ್ರ್, 8 3 24.
9.
ಕಂಬಳಕರೆಯನ್ನು ಕೂಡ ಬದಲಾವಣೆ ಮಾಡಿ.
ಆ ಬದಲಾವಣೆ ಆ ಸೈಡಿಗೆ ಮಾಡ್ತೇವೆ. ಅವರಿಗೆ ಈ ವರ್ಷದ ಕಂಬಳಕ್ಕೇ ಬದಲಾವಣೆ ಮಾಡಲಿಕ್ಕೆ ಹೇಳಬೇಕು, ಇನ್ನು ಕಾಯಲಿಕ್ಕೆ ಏನಿಲ್ಲ. ಅವರಿಗೇನಾದರೂ ಅದಕ್ಕೆ ವ್ಯವಸ್ಥೆಗಳು ಬೇಕಿದ್ದರೆ ಅದನ್ನು ಮಾಡಿ ಈ ವರ್ಷದ ಕಂಬಳಕ್ಕೇ ಆ ಬದಿಗೆ ಮಾಡಲಿಕ್ಕೆ ಹೇಳಬೇಕು. ಇನ್ನು ಈ ವರ್ಷ ಒಂದು ಆಯಿತು, ಕಂಬಳದ ಟೈಮ್ ಬಂತು, ನೀವು ಅದನ್ನು ಇಮಿಡಿಯೇಟ್ ಶಿಫ್ಟ್ ಮಾಡುವಂಥ ಕೆಲಸ ಅವರು ಮಾಡಲಿ, ಈಗಲೇ ಮಾಡಿ. ಅದಕ್ಕೆ ಏನಾದರೂ ವ್ಯವಸ್ಥೆಗಳು ಬೇಕಿದ್ದರೆ ಅದನ್ನು ಬದಿಗೆ ಮಾಡುವಂಥ ಕೆಲಸ ಮಾಡಿ.
ಸರ್, ಈಗ ಇನ್ನೊಂದು ಲಾಸ್ಟ್ ಕಮಿಟಿ ಏನು ಒಂದು ಶಿಲಾಮಯ ಕಾಂಪೌಂಡ್ ಶುರು ಮಾಡಿದ್ದು ಕೆಲಸ, ಕಲ್ಲಿದ್ದೆ ಕಾಂಪೌಂಡ್ ಅದೇನಾಯ್ತು?
ಅರ್ಥದಲ್ಲಿ
ಅದು ಅರ್ಧದಲ್ಲಿ ಇದೆಯಲ್ಲ
ನೋಡಿ, ಇಲ್ಲ, ಹಿಂದಿನ ಸಮಿತಿಯವರು ಏನು ಮಾಡಿದ್ದಾರೆ, ಅವರು ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ನಾನು ಅವರು ಮಾಡಿದ ಬಗ್ಗೆ ನಾನು ಕಮೆಂಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ಅವರು ಪಾಪ ಅವರ ಒಂದು ಆಲೋಚನೆಗಳಿತ್ತು, ಅದರ ಪ್ರಕಾರ ಶಿಲಾಮಯ ಕಂಪೌಂಡ್ಗಳನ್ನೆಲ್ಲ ಮಾಡಿ ಒಂದು ಹಂತದಿಂದ ಮಾಡಿದ್ದಾರೆ. ಮತ್ತು ಅದಕ್ಕೆ ಬೇಕಾಗುವಂಥ ಆರ್ಥಿಕ ಕ್ರೋಢೀಕರಣ ಸರಿಯಾಗಿ ಆಗಲಿಲ್ಲ. ಅವರು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿರ್ಬೋದು, ಅದರ ಬಗ್ಗೆ ನಾನು ಏನು ಮಾಡಲಿಕ್ಕೆ ಹೇಳಲಿಕ್ಕೆ ಹೋಗುವುದಿಲ್ಲ. ನಮ್ಮ ಜಾಗವನ್ನು ಏನೇನಿದೆ ಅದನ್ನು ದೇವಸ್ಥಾನದ ಒಳಗೆ ತೆಕ್ಕೊಳ್ಳುವಂಥದ್ದು, ಪರಿಧಿಗೆ ತೆಕ್ಕೊಳ್ಳುವಂಥದ್ದು, ಇನ್ನು ಎಲ್ಲೆಲ್ಲಿ ಜಾಗಗಳಿದೆ ಅದನ್ನೆಲ್ಲ ಹಂತ ಹಂತವಾಗಿ ತೆಕ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ದೇವಸ್ಥಾನದ ಪರಿಧಿಯನ್ನು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮುಂದೆ ಕಾಂಪೌಂಡ್ ವಾಲ್ ಮಾಡಿ ದೇವಸ್ಥಾನಕ್ಕೆ ಒಂದು ಭದ್ರತೆ ಅಂತ ಬೇಕಲ್ಲ, ಅದಕ್ಕೆ ಈ ರಸ್ತೆಯನ್ನು ಮಾಡಿರುವಂಥದ್ದು. ಈ ರಸ್ತೆಯನ್ನು ಮಾಡಿದರೆ ಈ ಕಡೆಯಿಂದ ನಮಗೆ ಕಾಂಪೌಂಡ್ ವಾಲ್ ನಿರ್ಮಾಣ ಮಾಡಲಿಕ್ಕೆ ಆಗ್ತದೆ, ದೇವಸ್ಥಾನಕ್ಕೆ ಭದ್ರತೆಯನ್ನು ಮಾಡಲಿಕ್ಕೆ ಆಗ್ತದೆ.
ಅಲ್ಲಿ ಈಸ್ಟ್ ಎಂಡಲ್ಲಿ
ಇಲ್ಲ, ಅಂಥದ್ದೇನು ಮಾಸ್ಟರ್ ಪ್ಲಾನಲ್ಲಿ ಏನು ಮಾಡಲಿಲ್ಲ.
ನೀವು 1 ಎಕರೆ ಜಾಗ ಕಮರ್ಷಿಯಲ್ ಬಿಲ್ಡಿಂಗ್ ಮಾಡ್ತೀರಾ?
1 ಎಕರೆ ಜಾಗದಲ್ಲಿ ಅದರಲ್ಲಿ ಕಮರ್ಷಿಯಲ್ ಮಾಡಬೇಕು ಅಂತ ಈಗಲೇ ಇವರಿಗೆ ಉಸ್ತುವಾರಿಯನ್ನು ಕೊಟ್ಟಿದ್ದೇವೆ.
ಅದು ಎಲ್ಲಿ? ಅದು ಎಲ್ಲಿ, ಯಾವ ಪ್ಲೇಸ್?
ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ನೆಲ್ಲಿಕಟ್ಟೆ ಹತ್ರ ಜಾಗವನ್ನು ಈಗಲೇ ಬಿಡಿಸಿಕೊಂಡಾಗಿದೆ. ಈಗ ಅದರಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಯಾವ ರೀತಿ ಮಾಡಬೇಕು. ಆಲ್ರೆಡಿ ನಮಗೆ ಗ್ರೌಂಡ್ ಫ್ಲೋರಿಗೆ ಫಸ್ಟ್ ಫ್ಲೋರಿಗೆ ಬೇಡಿಕೆ ಬಂದಿದೆ. ಮೇಲುಗಡೆಗೂ ಕೂಡ ಹಾಲ್ ಮಾಡಬೇಕು, ಡಾಮೆಟ್ರಿ ಮಾಡಬೇಕು ಅಂತ ನಮ್ಮ ಕಲ್ಪನೆ ಇದೆ. ಇಲ್ಲಿ ಅಂದರೆ ಭಕ್ತಾದಿಗಳಿಗೆ ನಿಲ್ಲಲಿಕ್ಕೆ ವಸತಿಯ ವ್ಯವಸ್ಥೆ ಇಲ್ಲ. ಹೋಟೆಲ್ನಲ್ಲಿ ನಿಲ್ಲಬೇಕು, ಬೇರೆ ಕಡೆ ನಿಲ್ಲಬೇಕು. ನಮ್ಮ ಕಲ್ಪನೆ ಏನಂತ ಹೇಳಿದರೆ ಸುಮಾರು ಕನಿಷ್ಠ ಒಂದು 50-60 ರೂಮುಗಳು ಬೇಕು, ಒಂದು ಡಾಮೆಟ್ರಿ ಬೇಕು ಬಸ್ಸಿನಲ್ಲೆಲ್ಲ ಬರುವವರು ನಿಲ್ಲಲಿಕ್ಕೆ, ಇಡೀ ಪುತ್ತೂರಿಗೆ ಅದು ಆಗುವಂಥದ್ದು. ಮತ್ತು ಅದು ಕೈಗೆಟಕುವ ರೇಟಿಗೆ ಅವರಿಗೆ ಸಿಗಬೇಕು. 500 ರೂಪಾಯಿ ಇದ್ದವನು ಒಂದು ರೂಮ್ ಮಾಡಿ ನಿಲ್ಲುವಂಥ ವ್ಯವಸ್ಥೆಗಳು ಆಗಬೇಕು. ಅದಕ್ಕಾಗಿ ಮೇಲುಗಡೆ 2 ಫ್ಲೋರನ್ನು ಕಮರ್ಷಿಯಲ್ ಮಾಡಿ ಅದರ ಮೇಲೆ ಎಲ್ಲ ನಾವು ರೂಮ್ಸ್ ಒಂದು 50, 60, 70 ಮಾಡ್ತೀವಿ. ಅದರ ಮೇಲ್ಗಡೆ ದೊಡ್ಡ ಹಾಲನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ದೇವಸ್ಥಾನ
PPP ಏನಿಲ್ಲ, ದೇವಸ್ಥಾನದೇ.
ಈಗ ಮಾಸ್ಟರ್ ಪ್ಲಾನ್ ಅಪ್ರೂವಲ್ಗೆ ಏನಾದ್ರು ಡೆಡ್ ಲೈನ್ ಕೊಟ್ಟಿದ್ದೀರಾ ಸಮಿತಿಗೆ? ಡೆಡ್ ಲೈನ್ ಏನಾದರೂ ಕೊಟ್ಟಿದ್ದೀರಾ?
ಮಾಸ್ಟರ್ ಪ್ಲ್ಯಾನ್ 1 ತಿಂಗಳ ಒಳಗೆ ಅವರು ತಂದು ಕೊಡಬೇಕು, ಅಪ್ರೂವ್ ಮಾಡಿ. ಇನ್ನು ಏನು ನೋ ಕನ್ಸೆಷನ್ ಮಾಡಿ ಕೊಡಬೇಕು.
ಯಾಕೆ ಸರ್ ಡಿಲೇ ಆಗ್ತದೆ?
ಡಿಲೇ ಅಂತ ಹೇಳಿದ್ರೆ ಅಲ್ಲಿ ಅಧಿಕಾರಿಗಳದ್ದು ಹೋಗಿ ಬಂದಿದೆ, ಕೆಲವು ಮಾಹಿತಿಯ ಕೊರತೆಯೂ ಇದೆ, ಇಲ್ಲ ಅಂತ ಅದರಿಂದಾಗಿ ಸ್ವಲ್ಪ ಡಿಲೇ ಆಗಿದೆ. ಇಲ್ಲಿಂದ ಈಗ ನಾವೆಲ್ಲ ಚರ್ಚೆ ಮಾಡಬೇಕಂದ್ರೆ ಒಮ್ಮೆ ಮಾಸ್ಟರ್ ಪ್ಲಾನ್ ಹೋದ ಮೇಲೆ ನಾವು ದೊಡ್ಡ ಬದಲಾವಣೆಗಳನ್ನು ಮಾಡಲಿಕ್ಕೆ ಆಗುವುದಿಲ್ಲ. ತುಂಬ ಜನ ಅಧಿಕಾರಿಗಳು, ಕಮಿಷನರು ಅವರೆಲ್ಲ ಸೇರಿ ನಮ್ಮ ಧಾರ್ಮಿಕ ದತ್ತಿ ಮಂತ್ರಿಯವರ ಹತ್ರ ಕೂಡ ಚರ್ಚೆ ಮಾಡಬೇಕಾಗ್ತದೆ ಫೈನಲ್ ಇದಕ್ಕೆ ಅಪ್ರೂವಲ್ಗೆ. ಎ ಗ್ರೇಡ್ ದೇವಸ್ಥಾನ ಆದ್ದರಿಂದ
ಕಳೆದ ಫೆಬ್ರವರಿ ತಿಂಗಳಲ್ಲಿ ಇಲ್ಲಿ ಮನೆ ತೆಗೆಯುವಾಗ ನೀವು ಇನ್ನೊಂದು ತಿಂಗಳಲ್ಲಿ ಮಾಸ್ಟರ್ ಪ್ಲಾನ್ ಅಪ್ರೂವ್ ಆಗಿ ಬರ್ತದೆ ಅಂತ ಹೇಳಿದ್ರಿ.
ಹಾಂ
ಆದರೆ ಈಗ ಚರ್ಚೆಗಳು
ಒಂದು ತಿಂಗಳಲ್ಲಿ ನಾವು ಮಾಸ್ಟರ್ ಪ್ಲ್ಯಾನ್ ಅಪ್ರೂವ್ ಮಾಡಿ ಇಲ್ಲಿಂದ ಕಳಿಸಿದ್ದೇವೆ. ಒಂದು ಹಂತದ ಅಲ್ಲಿ ಹೋಗಿ ಬ್ಯಾಂಗ್ಳೂರೊಳಗೆ ಹೋಗಿತ್ತು, ಅಲ್ಲಿ ಮೀಟಿಂಗ್ ಆಗಿ ಚರ್ಚೆ ಆಗಿ ನಾವು ಇವರೆಲ್ಲ ಮೀಟಿಂಗ್ ಆಡಿ ಸಮಿತಿಯ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದು ವಾಪಸ್ ಬಂದಿದೆ. ಇನ್ನು ಒಂದು ತಿಂಗಳಲ್ಲಿ ಮಾಡಿಕೊಡ್ತೇವೆ.
ಅಂದರೆ ಅವರೇನೋ ಮಾಹಿತಿ ಹಕ್ಕು ಏನೋ ಹಾಕಿದಾಗ, ಈಗ ಏನು ಮನೆ ಅವ್ರ ಮಾಹಿತಿ ಹಕ್ಕು ಏನೋ ಹಾಕಿದಾಗ ಅವ್ರಿಗೆ ಇಲ್ಲಿ ಏನೂ ನಡೆದಿಲ್ಲ, ಅಂದರೆ ಜೀರ್ಣೋದ್ಧಾರದ ಪ್ರಕ್ರಿಯೆಗಳು ನಡೆದಿಲ್ಲ, ಮಾಸ್ಟರ್ ಪ್ಲಾನನ್ನು ಸಬ್ಮಿಟ್ ಮಾಡುವಂಥ ಇಲಾಖೆಗೆ ಸಬ್ಮಿಟ್ ಮಾಡುವಂಥ ಪ್ರಕ್ರಿಯೆ ನಡೆದಿಲ್ಲ ಅಂತ ಹೇಳಿ ಅಧಿಕಾರಿ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ
ಅವರು ಏನರಲ್ಲಿ ಕೇಳಿದ್ದು ಅಂತ ಹೇಳೋದು, ಮಾಹಿತಿ ಹಕ್ಕಲ್ಲಿ ಕೇಳಿದ್ದು ನಮ್ಮ ದೇವಸ್ಥಾನಕ್ಕೆ ಏನು ಮಾಹಿತಿ ಬಂದಿಲ್ಲ.
ಮಾಹಿತಿ ಹಕ್ಕಲ್ಲೇ
ಬಂದಿದೆಯಾ? ಏನು ಬಂದಿಲ್ಲ.
ಇಲ್ಲ, ಧಾರ್ಮಿಕ ದತ್ತಿ ಇಲಾಖೆಯ ಕಮಿಷನರ್ಗೆ ಕೇಳಿದ್ದಾರೆ.
ಎಲ್ಲಿಯೂ ಅವರು ಕೇಳಿದ್ದು ನಮ್ಮ ಅವರು ಎಲ್ಲಿ ಕೇಳಿದರೂ ಮಾಹಿತಿ ಹಕ್ಕಿಂದ ಇಲ್ಲಿಗೆ ಬರಬೇಕು ಮಾಹಿತಿ ಕೇಳಲಿಕ್ಕೆ. ನಮಗೇನು ಇಲ್ಲಿಗೆ ಯಾವುದು ಬಂದಿಲ್ಲ. ದೇವಸ್ಥಾನದ ಹೆಸರಲ್ಲಿ ಯಾರೂ ಕೂಡ ಸುಳ್ಳು ಹೇಳುವುದು ತಪ್ಪು.
ಈಗ ನಾವು ಏನು ಅಭಿವೃದ್ಧಿ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ಏನು ಜಾಗ ಇವ್ರಿಗೆ ಕೊಡಬೇಕಾ? ಅಲ್ಲ, ನಾನು ಕೇಳೋದು ನಿಮ್ಮ ಮಾಧ್ಯಮ ಅಂತ, ನೀವು ಅವರು ನಾವು ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳೋದು, ಅವರು ಈ ಥರ ಪ್ರೆಸ್ ಮಾಡ್ತಾರಲ್ಲ, ಆಗ ನೀವು ಕೇಳಬೇಕು. ಈಗ ದೇವಸ್ಥಾನದ ಜಾಗವನ್ನು ವಾಪಸ್ ಬಿಟ್ಟುಕೊಟ್ಟಿದ್ದೀರಿ, ಅವ್ರು ಏನೂ ಮಾಡಿಲ್ಲ, ಜೀರ್ಣೋದ್ಧಾರ ಏನೂ ಮಾಡಿಲ್ಲ, ಅದನ್ನು ಅವ್ರಿಗೆ ವಾಪಸ್ ಕೊಡಬೇಕಾ? ಅದು ಪ್ರಶ್ನೆಯೇ ಇಲ್ಲ, ಅವರಿಗಂತಲ್ಲ, ಯಾರಿಗಿಲ್ಲ. ಏನು ಅವ್ರದ್ದು ಜಾಗನ? ಅಲ್ಲಲ್ಲ, ದೇವಸ್ಥಾನದ ಜಾಗ. ಜೀರ್ಣೋದ್ಧಾರ ಮಾಡ್ತೇವೆ, ಮಾಡಿದರೆ ಮಾಡ್ತಾರೆ, ಮಾಡುವಾಗ ಮಾಡ್ತೇವೆ. ಅದು ದೇವಸ್ಥಾನದ ಜಾಗವನ್ನು ನಾವು ಬಿಟ್ಟು ವಾಪಸ್ ತಗೊಂಡಿದ್ದೀವಲ್ಲ. ಇವ್ರ ಹತ್ರ ಏನೋ ನಾವು ಹೇಳಿದ್ದೀವ, ನಿಮ್ಮ ಮನೆಯನ್ನು ತೆಗೆಯುವಾಗ ನಾವು ಜೀರ್ಣೋದ್ಧಾರ ಮಾಡಿದ್ದಕ್ಕೆ ತಗೊಂಡು, ಇಲ್ಲಾಂದರೆ ನಿಮಗೆ ವಾಪಸ್ ಕೊಡ್ತೀವಿ ಅಂತ. It's not a barter system. It is that land belongs to temple. You are taken it, we are not going to give any more.
ಈಗ ಜೀರ್ಣೋದ್ಧಾರ ಸಮಿತಿ ಅವಧಿ ಎಷ್ಟು?
2 ವರ್ಷದಲ್ಲಿ ಫಿನಿಶ್ ಮಾಡಬೇಕು ಅಂದರೆ 1.5ರಿಂದ 2 ವರ್ಷ. ಅಂದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಸ್ವಲ್ಪ ಈಗ ಕೆರೆದು DPR ಮಾಡಬೇಕು, ಸರ್ಕಾರದಿಂದ ಬರುವಂಥ ಹಣಗಳು. ಈಗ 5.5 ಕೋಟಿ ರೂಪಾಯಿ ಕೂಡ ಪೂಡದಲ್ಲಿ ರಿಸರ್ವ್ ದುಡ್ಡಿದೆ, ದುಡ್ಡು ಏನು ಶಾರ್ಟ್ ಇಲ್ಲ. ನಮ್ಮ ನಗರಸಭೆಯಲ್ಲಿ ದುಡ್ಡು ರಿಸರ್ವ್ ದುಡ್ಡಿದೆ. ಬಟ್ ಅದನ್ನು ಮಾಡುವಾಗ ಇಂಪ್ಲಿಮೆಂಟೇಷನ್ ಏಜೆನ್ಸೀಸು ಸ್ವಲ್ಪ ಸರ್ಕಾರದ ಏಜೆನ್ಸಿ ಇರೋದರಿಂದ ಆ ಕಾನೂನಿನ ಇತಿಮಿತಿ ಒಳಗೆ ಮಾಡಬೇಕಾಗ್ತದೆ.
ಸಮಿತಿಗೆ ಅವಧಿ ಎಷ್ಟು? ಸಮಿತಿಗೆ ಏನಾದರೂ ಅವಧಿ ಉಂಟಾ?
ಸಮಿತಿಗೆ ಏನು ಅವಧಿ ಇಲ್ಲ, ಜೀರ್ಣೋದ್ಧಾರ ಸಮಿತಿ ಇರ್ತದೆ ಅದರಲ್ಲಿ.
ಅಲ್ಲ, ಈಗ ಆಡಳಿತ ಸಮಿತಿಗೆ 6 ತಿಂಗಳಾಯ್ತು, ಇನ್ನು 2.5 ವರ್ಷ ಇರುವುದು. ಅದರೊಳಗೆ ಜೀರ್ಣೋದ್ಧಾರ ಸಮಿತಿ ಅಂಡರಲ್ಲಿ ಬರುದು ಅದು,
ಜೀರ್ಣೋದ್ಧಾರ
ಹೌದು ಹೌದು,
ಈ ಸಮಿತಿ ಅಂಡರಲ್ಲಿ ಬರುದು.
ಆ ಸಮಿತಿಯವರಿಗೆ ಇದನ್ನು ಮುಗಿಲಿಲ್ವಾ?
ಹಾಗಾಗಿ ಇದು ಮುಗಿಯೊಳಗೆ ಎಲ್ಲ ಜೀರ್ಣೋದ್ಧಾರ ಆಗಿರಬೇಕು.
ಜೀರ್ಣೋದ್ಧಾರ ಆಗಿರಬೇಕು. ಹಾಗೆ ಇವರಿಗೆ ಟಾರ್ಗೆಟ್ ನಾನು ಅವರಿಗೆ ಕೊಡೋದು ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಮಾಡಬೇಕು.
ಈ ಸಮಿತಿ ಹೌದು, ಇವರೇ ಮಾಡಬೇಕು.
ಅದಕ್ಕೆ ನಾನು ಅವ್ರಿಗೆ ಹೇಳುವಂಥದ್ದು, you should be very active. ಅವರಿಗೆ ಸ್ವಲ್ಪ ತರಬೇತಿ ಕೊಡುವ ಕೆಲಸ ಮಾಡ್ತೀವಿ,
ಇನ್ನು ಆಕ್ಟಿವ್ ಆಗಬೇಕಷ್ಟೆ.
ಆಗಬೇಕು. ಇದು this is not. ನಾಳೆ ಅಧಿಕಾರಿಗಳನ್ನೆಲ್ಲ ಕರೆದಿದ್ದೀನಿ. ಆ ಕೆರೆಯ ಇದರ ಬಗ್ಗೆಯೂ ಬ್ಯಾಂಗ್ಳೂರಿಂದ ಅಧಿಕಾರಿಗಳು ಬರ್ತಾರೆ. ಆನಂತರ ಡ್ರೈನೇಜ್ ಸಿಸ್ಟಮ್ ಇದು ಕೂಡ ಬರ್ತಾರೆ. ಡ್ರೈನೇಜ್ ಸಿಸ್ಟಮ್ ಇದು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು 10 ಕೋಟಿಯಷ್ಟಿನ ಅನುದಾನವನ್ನು ಕೇಳಿದ್ದೇವೆ. ಈಗ ಇಲ್ಲಿಂದ ಡ್ರೈನೇಜ್ ಸಿಸ್ಟಮ್ ಏನು ತರ್ತಾರೆ, ಮೇಯ್ನ್ ರೋಡಲ್ಲಿ ಒಂದು ನಾವು ಮೇಯ್ನ್ ಡ್ರೈನೇಜನ್ನು ತಗೊಂಡು ಬಂದು ಹೊಸ ವಾಕ್ಯೂಮ್ ಸಿಸ್ಟಮ್ ಮುಖಾಂತರ ಅದನ್ನು ತಂದು ಇಲ್ಲಿ ವೆಟ್ವೆಲ್ ಮಾಡ್ತೀವಿ. ಅಲ್ಲಿಂದ ಯಾರ್ಯಾರು ಅಂಗಡಿಯವರಿದ್ದಾರೆ ಅವರ ಸ್ವಂತ ಖರ್ಚಿನಲ್ಲಿ ಅವರು ಅದಕ್ಕೆ ಡ್ರೈನೇಜ್ ಕನೆಕ್ಟ್ ಮಾಡಬೇಕು. ನಾವು ಮೇಯ್ನ್ ಲೈನಲ್ಲಿ ಅವರಿಗೆ ಲೈನನ್ನು ತೆಗೆದುಕೊಡ್ತೇವೆ. ಯಾರ್ಯಾರು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ನವರು ಇದ್ದಾರೆ ಅವರ ಹತ್ರ ವಿನಂತಿ ಮಾಡಿಕೊಂಡು ಅವರ ವೇಸ್ಟ್ ಏನಿದೆ ಆ ಟ್ಯಾಂಕಿಗೆ ಅವರು ಕನೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡಿದರೆ ಬಹುಶಃ ಒಂದು ಹಂತ ನಗರದ ಮೇಯ್ನ್ ರಸ್ತೆಯಲ್ಲಿರುವಂಥ ಎಲ್ಲ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗಳ ವೇಸ್ಟು ಮ್ಯಾನೇಜ್ಮೆಂಟಾಗಿ ಹೊರಗೆ ಹೋಗ್ತದೆ.
ಎಲ್ಲಿ ಅದಕ್ಕೆ ಇದು ಮಾಡುದು ಘಟಕ
ಅದರಲ್ಲಿ ನಮ್ಮ ಬೆದ್ರದ ಅಲ್ಲೇ ಆಗಿದೆ. ಇಲ್ಲಿಂದ ಅಲ್ಲಿಗೆ ದುಡ್ಡೆಲ್ಲ ಸ್ಯಾಂಕ್ಷನ್ ಆಗಿದೆ. ಇಲ್ಲಿಂದ ಅಲ್ಲಿಗೆ ಪೈಪ್ಲೈನು, ಇಲ್ಲಿ ವೆಟ್ವೆಲ್ ಮಾಡಲಿಕ್ಕೆ, ಈ ಅಲ್ಲಿ ಇದು ಮಾಡಲಿಕ್ಕೆ, ಫಿಲ್ಟ್ರೇಷನ್ ಮಾಡಲಿಕ್ಕೆ, ಪ್ಲ್ಯಾಂಟ್ ಮಾಡಲಿಕ್ಕೆಲ್ಲ ದುಡ್ಡೆಲ್ಲ ಸ್ಯಾಂಕ್ಷನ್ ಆಗಿದೆ, ಅದೆಲ್ಲ ರೆಡಿ ಇದೆ. ಓನ್ಲಿ ಅದಕ್ಕೆ ಕೊಡುವಂಥ ಇನ್ಪುಟ್ ಏನಿದೆ ಅದಕ್ಕೆ ಆಗಲಿಲ್ಲ. ಅದಕ್ಕೆ 10 ಲಕ್ಷ 10 ಕೋಟಿ ರೂಪಾಯಿಗೆ ಸರ್ಕಾರ ನಾವು ಕೇಳಿದ್ದೀನಿ, ಮಂಜೂರು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ಮಾಡಿದರೆ ನಾವು ಬೊಳುವಾರಿನಿಂದ ದರ್ಬೆವರೆಗೆ ಮೇನ್ ಲೈನನ್ನು ತೆಗೆದು ಈ ದೇವಸ್ಥಾನದ ಹತ್ರ ವೆಟ್ವಲ್ ಮಾಡ್ತೀವಿ, ಅಲ್ಲಿಗೆ ತರ್ತೀವಿ. ಅಲ್ಲಿಗೆ ಏನೇನು ಅದಕ್ಕೆ ಬೇಕು ಆ ಕಮರ್ಷಿಯಲ್ನವರು, ಮನೆಯವರು, ಬಾಕಿಯವರು ಎಲ್ಲ ಆ ಚೇಂಬರ್ಗೆ ಕನೆಕ್ಟ್ ಮಾಡ್ಕೊಳ್ಬೋದು. ಆ ಥರ ಒಂದು ಪ್ಲ್ಯಾನ್ ಮಾಡಿ ನಾಳೆ DPR ಮಾಡಲಿಕ್ಕೆ ಅದಕ್ಕೆ ಎಕ್ಸ್ಪರ್ಟ್ಸ್ ಬರ್ತಾರೆ, ನಾಳೆ ಕೆರೆಯವರು ಬರ್ತಾರೆ, ಅವರನ್ನೆಲ್ಲ ಮೀಟಿಂಗ್ ಮಾಡಿ ಅದು ಓಕೆ, ಬೇರೆ ಕಡೆಯಿಂದ ಅದು ಸಕ್ಸಸ್ ಆಗಿದ್ದರೆ ಅದು ವಾಕ್ಯೂಮ್ ಅಂದರೆ ನಾವು ಫ್ಲೈಟಲ್ಲೆಲ್ಲ ಇಡ್ತೀವಲ್ಲ, ಟ್ರೈನಲ್ಲಿ ಈಗ ಮಾಡಿದರೆ ಅಂಥ ಸಿಸ್ಟಮು. ಯಾಕಂದರೆ ಇಲ್ಲಿ ಎತ್ತರ ತಗ್ಗಿರೋದ್ರಿಂದ ನಾವು ಗ್ರಾವಿಟಿಯಲ್ಲಿ ಪಾಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೆ ಸಕ್ ಮಾಡ್ತದೆ. ಅದನ್ನು ನಾವು ಈಗ ಅಲ್ಲಿ ಮಾಡ್ತೀವಿ. ಅದಕ್ಕೆ ಒಂದು ಒಪಿನಿಯನ್ ಕೇಳಬೇಕಾಗ್ತದೆ ಸರ್ಕಾರದಿಂದ, ಸಕ್ಸಸ್ ಪಾಯಿಂಟ್ ಹೇಗಿದೆ ಅಂತ ಬೇರೆ ರಾಜ್ಯದಲ್ಲಿ, ಅದನ್ನು ತೆಕ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡುವ ಕೆಲಸವನ್ನು ಮಾಡ್ತೀವಿ.
ರಾಮನಗರದಲ್ಲಿ ನೆಲಮಂಗಲದಲ್ಲಿ ಮಾಡಿದ್ದಾರೆ.
ಅದು ಚಿಕ್ಕ ಲ್ಯಾಂಡಿಗೆಲ್ಲ ಮಾಡಿದ್ದಾರೆ, ದೊಡ್ಡ ಜಾಗಕ್ಕೆ ಈ ಥರ ಡ್ರೈನೇಜ್ ಸಿಸ್ಟಮ್ಗೆ ಮಾಡಿದ್ದಾರೆ ಅಂತ ಅದನ್ನು ನೋಡಬೇಕಾಗ್ತದೆ. ಮಾಧ್ಯಮದವರಿಗೆ ಏನಾದರೂ ಇದೆ ಪ್ರಶ್ನೆ? ಧನ್ಯವಾದಗಳು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.